ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಎಲ್ಲರಿಗೂ Araluchakra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಾನಿವತ್ತು ನಮ್ಮ ರೈತರಿಗೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಒಂದು ಎರಡು ಐಡಿಯಾ ಕೊಡ್ತೀನಿ, ಆ ಐಡಿಯಾ ನೀವು ಮಾಡ್ಕೋಬೇಕು. ಸ್ನೇಹಿತರೆ, ಮೇಕೆ ಸಾಕಾಣಿಕೆ ಆಗ್ಬೋದು, ಅಥವಾ ಟಗರುಗಳನ್ನ ಸಾಕಾಣಿಕೆ ಆಗ್ಬೋದು, ಅಥವಾ ಕುರಿಗಳನ್ನ ಸಾಕ್ತಾ ಇರಲ್ಲ ಅವ್ರು ಆಗ್ಬೋದು. ನೀವು ಈ ಥರದೊಂದು ಐಡಿಯಾ ಮಾಡ್ಕೊಳ್ಳೇಬೇಕು. ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ ಭಾಳ ಕಷ್ಟನ ಅನುಭವಿಸ್ಬೇಕಾಯ್ತದೆ. ದಿನೇ ದಿನೇ ರಿಸ್ಕ್ ಆಯ್ತಾ ಇರ್ತದೆ ನಿಮಗೆ. ನಾನು ಹೆಚ್ಚಿಗೆ ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀನಿ, ನಮ್ಮ ಕುರಿ ಸಾಕಾಣಿಕೆ ಬಗ್ಗೆ ಅವರ ವಿವರಗಳನ್ನ ತಿಳ್ಕೊತಾ ಇರ್ತೀನಿ ನಾನು. ಯಾಕಂದರೆ ನಾನು ಒಬ್ಬ ಸಣ್ಣ ರೈತ, ಆ ದೆಸೆಯಿಂದ ನಾನು ನಮ್ಮ ರೈತರುಗಳಿಗೆ ಉಪಯೋಗ ಆಗಲಿ, ಅದನ್ನ ಮಾಡ್ಕೊಳ್ಳಿ ಅವರು ಅಂತ ನಾನು ಈ ವಿಷಯ ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟಗರು ಸಾಕಾಣಿಕೆ ಮಾಡೋದ್ರಲ್ಲಿ ನಾನು ಹೆಚ್ಚಿಗೆ ಜನಗಳು ನೋಡಿದ್ದೀನಿ. ನೀವು ಜಾಸ್ತಿ ಜಾಸ್ತಿ ಸಾಕ್ಬೋದು, ಭಾಳ ಸಂತೋಷ, ಸಾಕಿ ಜೀವನದಲ್ಲಿ ಮುಂದೆ ಬನ್ನಿ ಅಂತ ಹೇಳ್ತೀನಿ. ಆದರೆ ನೀವು ಒಂದು ತಪ್ಪು ಮಾಡ್ತಾ ಇದ್ದೀರಿ, ರಿಸ್ಕ್ ತಗೋತಾ ಇದ್ದೀರಿ ಜಾಸ್ತಿ. ಅವಕ್ಕೆ ಮೇನ್ ತಪ್ಪು ಮಾಡ್ತಾ ಇರೋದು ನಿಮಗೆ ಇವಾಗ ಕೊಡ್ತಾ ಇರೋ ಐಡಿಯಾ ಸ್ನೇಹಿತರೆ, ಚಂಡಿಗಳನ್ನ ಸರಿಯಾಗಿ ಮಾಡ್ತಾ ಇಲ್ಲ ನೀವು. ಟಗರು ಸಾಕಾಣಿಕೆ ಮಾಡೋರು ಎರಡು ಕಡೆಗೂ ಟಗರುಗಳನ್ನ ಕಟ್ಟಾಕೊಂಡಿರ್ತೀರಿ, ಮಧ್ಯೆ ಒಂದೇ ಚಂಡಿ ಮಾಡ್ತೀರಿ. ನೀವು ಮೇವು ಹಾಕ್ಬೇಕಾದ್ರೆ ಭಾಳ ಕಷ್ಟ. ಅವಾಗ ಹಿಂದ್ಗಡೆಯಿಂದ ಅವಾಗ ಹಾಕಬೇಕು, ಬಳಸ್ಕೊಬಂದು ಹಾಕಬೇಕು. ಅವಾಗ ಟಗರುಗಳು ಈ ಥರ ತಿರುಗೋತಾವೆ ಈ ಕಡೆಗೆ, ಹಾಕೋಕೆ ತೊಂದರೆ ಆಯ್ತದೆ ನಿಮಗೆ. ಆ ಮುಂದ್ಗಡೆ ಮಕ್ಕೆ ಮೇಯ್ತಾ ಇರ್ತವೆ, ಹಾಕೋಕ್ಕಾಗಲ್ಲ, ಕೊಂಬಿ ಕಡೆ ತಿರುಗೊಬಿಡ್ತವೆ, ಮಧ್ಯೆ ಚಂಡಿ ಇರ್ತದೆ, ಎರಡು ಕಡೆಗೂ ಮೇಯೋ ಥರ. ಆ ಥರದೊಂದು ಟಿಪ್ಸ್ ನೀವು ಟ್ರಿಕ್ಸ್ ಮಾಡಿಕೊಂಡ್ರೆ, ಯಾಕೆಂದರೆ ಈಸಿ ಆಗಿಬಿಡ್ಲಿ, ನಾವು ಒಂದೇ ಚಂಡಿ ಎರಡು ಚಂಡಿ ಮಾಡೋರು ಅಂದ್ಬಿಟ್ಟು ಐಡಿಯಾ ಮಾಡಿ ನೀವು ಸಿಮೆಂಟ್ ಎಲ್ಲ ಏನು ಅಂತೇಳಿ ಕಟ್ಸ್ಕೊಬಿಟ್ಟಿರ್ತೀರಿ. ಯಾಕೆಂದರೆ ಅವು ಸರಿಯಾಗಿ ಗುತ್ತವೆ, ಗುದ್ದಿದ್ರು ಏನೂ ಆಗ್ಬಾರ್ದು ನಮ್ಗೆ ಅಂದ್ಬಿಟ್ಟು ಬಂದೋಬಸ್ತಾಗೆ ಒಂದೇ ಚಂಡಿ ಕಟ್ಸ್ಬಿಟ್ಟು ಎರಡು ಕಡೆ ಮೇಯೋ ಥರ ಮಾಡ್ಕೊಬಿಡ್ತೀರಿ. ಎಷ್ಟೋ ಜನ ನಾನು ನೋಡಿದ್ದೀನಿ, ಎಷ್ಟೋ ಜನನ ಇದೇ ಥರ ಮಾಡ್ಕೊಂಡಿದ್ದೀರಿ. ಅವಾಗ ಮೇವು ಹಾಕ್ಬೇಕು ಆ ಥರ ಮೆಥಡ್ ಇದ್ದಾಗ ನೀವು ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಮಿಷಿನರಿ ಬಂದವೆ, ಈ ಮಧ್ಯದಲ್ಲೇ ಮೇವು ಹಾಕೊಂಡು ಹೊಂಟೈತವೆ ಏಕ ಉಯ್ಕೊಂಡು. ಆ ಥರ ಟೆಕ್ನಿಕ್ ಎಲ್ಲ ಮಾಡ್ಕೊಂಡವ್ರೆ ಬಂಡವಾಳ ಇರುವಂಥವ್ರು, ದುಡ್ಡು ಕೋಟಿ ಕೋಟಿ ದುಡ್ಡಿರುವಂಥವ್ರು ಐಡಿಯಾ ಮಾಡಿ ಮಾಡ್ಕೊಂಡವ್ರೆ. ಆ ಥರ ಮಾಡ್ಕೊಳಕ್ಕೆ ಹೋದರೆ ನಾವು ಆಗಲ್ತು. ಆದ್ರಿಂದನೇ ನೀವೇನು ಮಾಡಬೇಕಂದ್ರೆ, ಚಂಡಿ ಮಾಡಿಸುವಾಗೇನೆ ಯಾವುದೇ ಟಗರಾಗಲಿ ಮೇಕೆಗಳಾಗಲಿ ಮಿನಿಮಮ್ ಅದು 3.5 ಅಡಿಯಿಂದ 4 ಅಡಿ ಹೈಟ್ ಇರಬೇಕು, 4 ಅಡಿ ಇರಬೇಕು ಕೆಳಗಡೆ. 4 ಅಡಿ ಇದ್ದಾಗ ಹೈಟ್ ಏನಾಗುತ್ತೆ ಅಂದರೆ ಸ್ನೇಹಿತರೆ, ನಿಮಗೆ ಗೊಬ್ಬರ ಎತ್ಕೊಳ್ಳಿಕ್ಕೆ ಈಸಿ ಆಯ್ತದೆ. ಒಳಗಡೆ ಚಂಡಿ ನೀವು ಸಾನೆ ಅಗಲ ಬೇಕಾಗಿಲ್ಲ, ಒಂದು 6 ಅಡಿ ಇದ್ದರೆ ಸಾಕು. ಈ ಕಡೆಗೆ ಒಂದು 6 ಅಡಿ, ಆ ಕಡೆಗೆ ಒಂದು 6 ಅಡಿ ಅಂದರೆ 12 ಅಡಿ ಆಯಿತು ಸ್ನೇಹಿತರೆ.
ಮಧ್ಯದಲ್ಲಿ ಓಡಾಡೋಕ್ಕೆ ನಿಮಗೆ ಒಂದು 4 ಅಡಿ ಜಾಗ ಬಿಟ್ಕೊಂಡ್ರೆ 12 4 ಎಷ್ಟಾಯಿತು? 16 ಆಯಿತು. 16 ಎಕ್ಸ್ಟ್ರಾ ಇನ್ನೊಂದು 2 ಅಡಿ ತೊಗೊಂಡು 18 ಅಡಿಲಿ ಒಂದು ಮನೆಯೇ ಆಗೋಯ್ತು. ಎರಡು ಕಡೆ ಮೇಯೋ ಥರ ಮಾಡ್ಕೋಬೋದು. ನಮ್ಮ ದಿನ ನೋಡಿ ಇನ್ನು ಈ ಕಡೆಗೆ ಜಾಗ ಅದೇ ಬೇಜಾನು ಬೇಡ, ನಮ್ಮ ಕೈಲಿ ಆಗಲ್ಲ, ಎಷ್ಟಾಯ್ತು ಅಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ನಿಮ್ಗೆ ಮೇಯ್ತಾವು ತೋರಿಸ್ತೀನಿ. ಈಚೆ ಚಂಡಿ ಮಾಡ್ಕೊಂಡ್ರೆ ಏನು ಲಾಭ ಅಂತ ನಾನು ನಿಮ್ಗೆ ನಿಂತಿದ್ದಂಗೆ ಗೊತ್ತಾಯ್ತದ ನಿಮ್ಗೆ ನೋಡಿ. ಈಚೆ ಚಂಡಿ ಮಾಡ್ಕೊಂಡ್ರೆ ನಾವು ಯಾವಾಗ ಬೇಕಾವಾಗ ನೋಡ್ತಾ ಇರ್ಬೋದು, ಚಂಡಿ ಖಾಲಿ ಆದಾಗ ಮೇವು ಹಾಕ್ತಾ ಇರ್ಬೋದು. ಒಳಗೆ ಹೋಗೋ ರಿಸ್ಕ್ ತಪ್ಪಾಯ್ತದೆ. ತಡೆಯಪ್ಪ, ನಮ್ಮ ಬಟ್ಟೆ ಬರೀ ಗಲೀಜು ಮಾಡ್ತವೆ, ತಿರ್ಗಿ ಮ್ಯಾಲೆ ಬೀಳ್ತವೆ. ಮೇವು ತಗೊಂಡೋದ್ರೆ ನೋಡಿರ್ಬೋದು, ಮೇವು ತಗೊಂಡೋದ್ರೆ ಮೇವು ಹಾಕಿಸ್ಕೊಡಲ್ಲ ಚಂಡಿಗೆ, ಮ್ಯಾಲೆ ಮೇಲೆ ಬೀಳ್ತಾ ಇರ್ತವೆ. ಆವಾಗ ಒಂದು ಸತಿ ಹಾಕಿದ್ರೆ ಇನ್ನೊಂದು ಸತಿ ಯಾರಪ್ಪ ಹೋದನ ಅನ್ನಿಸ್ತಾ ಇರ್ತದೆ. ಈಚೆ ಇದನ್ನ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ ಮರಿಗಳ್ನ, ಚಂಡಿ ಖಾಲಿ ಐತೆ ನೋಡ್ತಾ ಇರ್ತೀನಿ, ನೀರು ಖಾಲಿ ಆಗೈತೆ ಅಂತ ಚೆಕ್ ಮಾಡ್ತಾ ಇರ್ತೀನಿ. ನೀರು ಅದರೊಳಗೆ ಹಿಂಡಿ ಹಾಕ್ತೀವಿ, ಬೇರೆ ನೀರೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ಕೆಳಗಡೆ ಹೈಟ್ ಆಗಿದ್ರೆ ತಡೆಯಪ್ಪ, ಗೊಬ್ಬರ ಎತ್ತಬೇಕಾದ್ರೆ ಅಗಲ ಕಮ್ಮಿ ಇರ್ತದಲ್ಲ, ಸಖತ್ ಈಜಿ ಆಯ್ತದೆ. ಜಾಸ್ತಿ ಅಗಲ ಆಯಿತು ಒಂದೇ ಮಾಡಿಬಿಟ್ಟಾಗ ಏನಾಯ್ತದೆ, ಒಳಗಡೆ ನುಗ್ಗಿ ಎತ್ಕೊಳ್ಳೋಕ್ಕಾಗಲ್ಲ. ಅವಾಗ 8 ಅಡಿ 6 7 ಅಡಿ ಹೈಟ್ ಇರಬೇಕಾಯ್ತು, ಸಪ್ರೇಟ್ ಮಾಡಬೇಕಾಯ್ತದೆ. ನಾನು ಸಪ್ರೇಟ್ ಮಾಡ್ತೀನಿ ಅಂದರೆ ದುಡ್ಡು ಜಾಸ್ತಿ ಬಂಡವಾಳ ಹಾಕಬೇಕು, ಹೈಟೆಕ್ ಸೆಡ್ ಆಯ್ತದೆ. ಹೈಟೆಕ್ ಸೆಡ್ ಆದಾಗ ಸೆಡ್ಗೆ ಒಂದು 4 ಲಕ್ಷ 5 ಲಕ್ಷ ಆದಾಗ ಮರಿ ತರಿ ಕಾಸು ಇರಲ್ತು. ಒಂದು ಸತಿ ಸಾಕ್ತೀರಿ, ತಲೆ ಮೇಲೆ ಬರ್ತದೆ, ಮೇವಿನ ಖರ್ಚು ಅವೆಲ್ಲ ತಲೆ ಮೇಲೆ ಬರ್ತದೆ. ಅವಾಗ ಯಾರಪ್ಪ ಸಾಕೋನು ಅಂತ ಬೇಜಾರಾಯ್ತದೆ. ಇನ್ವೆಸ್ಟ್ಮೆಂಟ್ ಜಾಸ್ತಿ ಆದಾಗ ಇಷ್ಟೊಂದು ತೊಂದರೆ ಆಯ್ತದೆ. ನಿಮ್ಗೆ ಇಂಗ್ಲೀಷಿ ಇಂಗ್ಲೀಷಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇ ನಾನು ಹೇಳೋ ವೀಡಿಯೋನ ಬೇಜಾನು ವೀಡಿಯೋ ಮಾಡ್ಬೋದು. ಅದಕ್ಕೋಸ್ಕರನೇ ನೋಡಿ, 4 ಅಡಿ ಹೈಟ್ ಐತೆ, 6 ಅಡಿ ಅಗಲ ಐತೆ, ಗೊಬ್ಬರ ಎತ್ಕೊಳ್ಳೋಕೆ ಈಸಿ. ಉದ್ದನಿಗೆ ಒಂದು ಸಂಖ್ಯೆ ಹಾಕೊಂಡು ಈಚೆ ಕಡೆ ಎಳ್ಕೊಂಡು ಆಚೆಗೆ ಆರಾಮಾಗಿ ತುಂಬ್ಕೊಂಡು ತುಂಬ್ಕೊಂಡು ಹೋಯ್ತಾ ಇರ್ಬೋದು, ರಿಸ್ಕ್ ಇಲ್ಲ. ಗಾಳಿ ವಾತಾವರಣ ಚೆನ್ನಾಗಿದೆ. ಕಿಟಕಿಗಳು ಏಕ ಅಗಲಾಗಿ ಮಡಗಿಸಿದ್ದೀವಿ, ದೊಡ್ಡ ದೊಡ್ಡ ಕಿಟಕಿಗಳು. ಕಮ್ಮಿ ಬಜೆಟಲ್ಲೇ ನಮ್ದು ಇನ್ನೂ ಇದರಲ್ಲಿ ಇನ್ನೂ 5-30 ಮರಿ ಕೊಡ್ಬೋದು ಒಂದು ಸೈಡೇ. ಈ ಸೈಡ್ ಮಾಡಿದ್ರೆ ಒಂದು 20 ಮರಿ ಅಂದರು 50 ಮರಿ ಕೊಡುವಂಥ ಕಮ್ಮಿಲೇ. ಇದಕ್ಕೆ ಬರೀ 15,000 ಖರ್ಚಾಯಿತು ಅಷ್ಟೇ. ಮನೆ ಮಾಮೂಲಿ ಒಂದು ಮನೆ ಇತ್ತು ಮಾಡಿಸಿದ್ದು, ಆ ಮನೆಗೇನೆ ಈಗ ಒಂದು 15,000 ಖರ್ಚು ಮಾಡಿ ಒಂದು ಸೆಡ್ ಮಾಡ್ಕೊಂಡಿದ್ದೀವಿ. ಕುರಿ ಸಾಕಾಣಿಕೆ ಮಾಡೋರು ಈ ಥರದೊಂದು ಮೆಥಡ್, ಈಸಿ ಮೆಥಡ್ನ ಮಾಡಿಕೊಂಡ್ರೆ ನಿಮಗೆ ಸಾಕೋಕೆ ಸುಲಭ, ಕಷ್ಟ ಇರಲ್ತು, ರಿಸ್ಕ್ ಇರಲ್ತು, ಈಜಿಯಾಗಿ ಮೇಯ್ತಾ ಇರ್ತವೆ. ಟಗರು ಸಾಕಾಣಿಕೆ ಮಾಡೋದು ಅದೇ ಹೇಳ್ತಾ ಇನ್ನೊಂದು ಮೆಥಡ್ ಹೇಳ್ತೀನಿ ನಿಮಗೆ. ಟಗರು ಸಾಕಾಣಿಕೆ ಮಾಡೋರಿಗೆ ಆಗಲೇ ನನ್ನ ಮೆಥಡಲ್ಲಿ ಅವತ್ತೇ ಹೇಳೋದು ವಿಡಿಯೋ, ಆಗಲೇ ಇನ್ನೊಂದು ವಿಡಿಯೋ ಮಾಡಿಸ್ಬಿಟ್ಟವ್ರ ಆ ಥರ. ಈಗ 100 ಕುರಿ 200 ಕುರಿ ಒಂದು 50 ಕುರಿ ಮೇಲೆ ಸಾಕಿರ್ತೀರಿ ನೀವು. ಮೈ ತೊಳೆಯೋಕ್ಕೆ ರಿಸ್ಕು, ಒಬ್ಬನೇ ಇರ್ತೀರಿ ನೀವು, ಇಬ್ರು ಇರ್ತೀರಿ. ಮೈ ತೊಳೆಯೋಕೆ ಬೇರೆ ಆಳುಗಳು ಕರ್ಕೊ ಬರಬೇಕು, ಅವ್ರಿಗೆ ಬೇರೆ ದುಡ್ಡು ಕೊಡಬೇಕು.
ನೋಡಿ ಹೆಂಗಾಯ್ತು. ಇವೆಲ್ಲ ಯೋಚನೆ ಮಾಡಿದಾಗ ಏನಾಯ್ತು ಮನ್ಸನ್ಗೆ, ಅಯ್ಯೋ ಯಾರಪ್ಪ ಸಾಕನು, ಎಲ್ಲ ದುಡ್ಡು ಕೊಡಬೇಕು ಅನ್ನಿಸ್ತದೆ. ಆದ್ದರಿಂದ ಮೈ ತೊಳೆಯೋಕೆ ನೀವು ಈಸಿ ಮೆಥಡ್ ಮಾಡ್ಕೋಬೇಕು. ಒಬ್ಬನೇ ಒಂದು 100 ಕುರಿ, 500 ಕುರಿ, 1000 ಕುರಿ ತೊಳೆದ್ರೂ ಬೇಜಾರಾಗಬಾರ್ದು. ಆ ಥರದೊಂದು ಟೆಕ್ನಾಲಜಿ ಮಾಡಿಕೊಂಡು ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ನಿಮಗೆ. ಯಾವ ಥರ ಅಂದರೆ ಸ್ನೇಹಿತರೆ, ಚಂಡಿ ಥರ 3 ಅಡಿ ಆಗಲ್ಲ, 4 ಅಡಿ ಆಗಲ್ಲ, ಒಂದು 3 ಅಡಿ 4 ಅಡಿ ಆಳ ಮಾಡಿಕೊಂಡು ಒಂದು 30 ಅಡಿನೂ 20 ಅಡಿನೂ ಉದ್ದ ಮಾಡಿಸ್ಕೊಂಡು ನೀರು ತುಂಬಾಕೊಂಡ್ರೆ ಅದ್ರ ಒಂದೊಂದೇ ಕುರಿ ಬಿಡ್ತಾ ಇದ್ರೆ ಒಳಗಡೆ ಒಯ್ತಾ ಇರ್ತವೆ, ಆ ಕಡೆ ಒಯ್ತಾ ಇರ್ತವೆ. ಮೈಯೇ ತೊಳಿಬೇಕಲ್ಲ ನೀವು 100 ಇರಲಿ 500 ಇರಲಿ ರಿಸ್ಕ್ ಇರಲ್ತು. ಅಥವಾ ಕೆರೆಗೆ ಹೊಡ್ಕೋಬೇಕಾದ್ರೆ ಕೆರೆಯಲ್ಲಿ ಪ್ರಾಬ್ಲಮ್ಮು, ಅವೆಲ್ಲ ಕಷ್ಟ. ಈ ಥರದೊಂದು ಟೆಕ್ನಿಕಲ್ ನೀವು ಮಾಡ್ಕೊಂಡಿದ್ದೆ ಆದರೆ ಮೈ ತೊಳೆಯೋಕ್ಕೆ ಟಗರುಗಳಿಗೆ ನೀವು ನೋಡಿದ್ರು ಟಗರುಗಳು ಮೈ ತೊಳಿಬೇಕಾದ್ರೆ ಭಾರಿ ಹಿಂಸೆ. ಒಬ್ಬೊಬ್ಬರು ಒಂದೊಂದು ಟಗರು ತೊಳಿಬೇಕಾದ್ರೂ 4 ಜನ ಬೇಕೇ ಬೇಕು, ಅಥವಾ ಇಬ್ಬರು ಬಲಿಷ್ಠವಾಗಿರೋರು ಬೇಕು. ಯಾಕಂದ್ರೆ ಕೊಂಬನ್ ಟಗರುಗಳು ತೊಳಿಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ಅದಕ್ಕೋಸ್ಕರ ಮೈ ತೊಳಿಬೇಕಾದ್ರೆ ಈಸಿಯಾಗಿ ಮೆಥಡ್ ಟಗರುಗಳಿಗೆ ಅಂತ ನಾನು ಇದೊಂದು ಐಡಿಯಾ ಕೊಡ್ತಾಯಿದ್ದೀನಿ. ಅದೊಂದು ನೀವು ಚಂಡಿ ಮಾಡಿಸ್ಕೊಂಡು ಥರ ಮಾಡಿಸ್ಕೊಂಡು ಉದ್ದಾಗಿ ನೀರು ತುಂಬಾಕೊಂಡು ಒಳಗಡೆ ಎಳ್ಕೊಂಡು ಹೋದರೆ ಟಗರುಗಳನ್ನ ಆರಾಮಾಗಿ ಈಜ್ತವೆ. ಈಜ್ದಾಗ ಅವಕ್ಕೆ ಮೈಯು ಫ್ರೀ ಆಯ್ತದೆ, ಕಾಲು ಎಲ್ಲ ಸುಲಭ ಆಯ್ತದೆ. ಅವು ಒಂದೇ ತಾವು ನಿಂತು ನಿಂತು ಸುಸ್ತಾಗ್ಬಿಡ್ತವೆ ಟಗರುಗಳು. ಅವಾಗ ನೀವೇನಾರು ಈಜಾಡೋಕೆ ಬಿಟ್ಟಾಗ ಅವು ಈಜು ಹೊಡ್ಕೊಂಡು ಈಜು ಹೊಡ್ಕೊಂಡು ಹೋದಾಗ ಮೈ ಸ್ಮೂತ್ ಆಯ್ತದೆ, ಬೆಳೀತವೆ, ಬೆಳವಣಿಗೆಯೂ ಚೆನ್ನಾಗಾಯ್ತದೆ, ಅವಕ್ಕೇನು ತೊಂದರೆ ಆಗಲ್ಲ, ಎಕ್ಸಸೈಸ್ ಮಾಡ್ಸಂಗಾಯ್ತದೆ ಟಗರುಗಳಿಗೆ. ಇವೆಲ್ಲ ಮೆಥಡ್ ಮಾಡಿಕೊಂಡು ನೀವು ಸುಲಭದಲ್ಲಿ ಮಾಡಿಕೊಂಡ್ರೆ ಟಗರು ಸಾಕಾಣಿಕೆ ಆಗಲಿ, ಮೇಕೆ ಸಾಕಾಣಿಕೆ ಆಗಲಿ, ಓತ್ಗಳು ಸಾಕ್ಬೇಕಾದ್ರೆ ಈಸಿಯಾಗಿ ಸಾಕ್ಬೋದು ನಾವು. ಆದ್ದರಿಂದನೇ ನಮ್ಮ ರೈತರುಗಳಿಗೆ ನಾವು ಚಂಡಿ ಯಾವ ಥರ ಇರಬೇಕು, ಈಚೆಗಡೆ ಇದ್ದರೆ ಎಷ್ಟು ಈಸಿ ಅನ್ನೋದನ್ನ ನಾನು ತಿಳಿಸಿದ್ದೀನಿ. ಮತ್ತು ಟಗರುಗಳಿಗೆ ಯಾವ ಥರ ಮೈ ತೊಳಿಬೇಕು ಮೆಥಡು, ಇದೊಂದು ಟೆಕ್ನಾಲಜಿ ಮಾಡ್ಕೊಳ್ಳಿ ನೀವು, ಭಾಳ ಸುಲಭ ಆಯ್ತದೆ. 100 ಕುರಿ 200 ಟಗರು ಈ ಥರ ಸಾಕೋರಿಗೆ ಮೈ ತೊಳಿಬೇಕಾದ್ರೆ ಹಿಂಸೆ. ಇವೆಲ್ಲ ಮಾಡ್ಕೊಂಡಿದ್ದೆ ಆದರೆ ನಾವು ಪುನಃ ಚಂಡಿ ಈ ಥರ ಮಾಡ್ಕೊಂಡಾಗ ನಾವು ಕಸನೆಲ್ಲ ಈಚೆ ತೊಳ್ಕೊಂಡು ಮಂಕ್ರಿ ತಗೊಂಡು ಹೋಯ್ತೀವಿ, ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಮೇವು ಹಾಕ್ತೀವಿ. ನಮಗೇನು ರಿಸ್ಕ್ ಇಲ್ಲ, ಆರಾಮು. ಈ ಥರದ ಮೆಥಡ್ ಮಾಡ್ಕೊಳ್ಳಿ ನಮ್ಮ ರೈತರುಗಳು ಅಂತ ನಾನು ಈ ವಿಷಯ ನಾನು ತಿಳಿಸ್ತಾ ಇದ್ದೆ ಸ್ನೇಹಿತರೆ. ಇನ್ನೂ ಕೆಲವೊಂದಷ್ಟು ಜನ ನೋಡಿದ್ದೀನಿ ಸ್ನೇಹಿತರೆ, 2 ಅಡಿ ಹೈಟ್ ಮಾಡವ್ರೆ. ಹೈಟ್ 2 ಅಡಿ 2.5 ಅಡಿ ಹೈಟ್ ಮಾಡಿದಾಗ ಅವ್ರೇನು ಹೇಳ್ತಾರೆ ಅಂದರೆ, ನಮಗೆ ಈಸಿಯಾಗಿ ಮೇವು ಹಾಕೋದು ಈಚೆನೇ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ 2 ಅಡಿ ಹೈಟಲ್ಲಿ ನೀವೇ ಲೆಕ್ಕ ಹಾಕೊಳ್ಳಿ, ಗೊಬ್ಬರ ಹೆಂಗೆ ಎತ್ತುಕಾತಿ ಒಳಗಡೆ ಎಷ್ಟು ರಿಸ್ಕ್ ಇರ್ತದೆ. ಅವರೇನೋ ಓಡಾಡಿಲ್ಲ ಅಂದ್ಬಿಟ್ಟು ಈಚೆ ಕೆಳಗಡೆನೇ ಮಾಡಿಬಿಡ್ತಾರೆ, ಒಂದು 2.5 ಅಡಿ ಹೈಟ್ ಮಾಡಿಬಿಡ್ಬೋದು. ಅದ ಗೊಬ್ಬರ ಎತ್ತುವಾಗ ರಿಸ್ಕ್ ಆಯ್ತದೆ. ಮೇವು ಹಾಕೋಕೆ ಈಸಿಯಾಗೇನೋ ಮಾಡ್ಕೊಂಡವ್ರೆ, ಗೊಬ್ಬರ ಎತ್ತದಲ್ವ ಮೇನು, ಅದು ಎತ್ತುವಾಗ ಎಷ್ಟು ರಿಸ್ಕ್ ಆಯ್ತದೆ ಅಂದರೆ ಅಯ್ಯೋ ಬೇಡಪ್ಪ ಅನ್ನಿಸ್ತಾ ಇರ್ತದೆ. ಆದ್ದರಿಂದ ಎಲ್ಲ ಮೆಥಡ್ ಬಳಸಿ ಮಿನಿಮಮ್ 4 ಅಡಿ ಹೈಟ್ ಇದ್ದರೆ ಮನೆ ಒಳಗೆ ಮಾಡುವಂಥವ್ರು ಭಾರಿ ಸುಲಭ ಆಯ್ತದೆ. ಮಾಡ್ಕೊಳ್ಳಿ. ಈ ಥರ ಐಡಿಯಾ ವರ್ಡ್ಸ್ ಮಾಡಿಕೊಂಡ್ರೆ ಕಮ್ಮಿ ಬಜೆಟಲ್ಲಿ ಮೇಕೆ ಸಾಕಾಣಿಕೆ ಆಗಲಿ, ಟಗರು ಸಾಕಾಣಿಕೆ ಆಗಲಿ ಒಳ್ಳೆ ಲಾಭ ಕಾಣ್ಬೋದು ನಮ್ಮ ರೈತರು. ಈ ಥರ ಒಂದು ಮೆಥಡ್ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ.